ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Pranavi Akshay Kaddu. ನಾನು ಮೂರನೇ ತರಗತಿನಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಸಸ್ಯಾಹಾರದ ಮಹತ್ವ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತಾಡುತ್ತೇನೆ. ನಾವು ಸೇವಿಸುವ ಸಸ್ಯಾಹಾರದಲ್ಲಿ ಮೂರು ಪ್ರಕಾರಗಳು. ಒಂದನೇದು ಸಾತ್ವಿಕ ಆಹಾರ, ಎರಡನೇದು ರಾಜಸಾಹಾರ, ಮೂರನೇದು ತಾಮಸಾಹಾರ. ಸಾತ್ವಿಕ ಆಹಾರ ಸೇವಿಸಿದರೆ ಒಂದು ರೀತಿಯ ಆನಂದ, ಶಾಂತಚಿತ್ತತೆ, ದಯೆ, ಅಹಿಂಸಾ ಭಾವನೆ, ಚಿತ್ತ ಸಮಸ್ಥಿತಿ ಉಂಟಾಗುತ್ತದೆ. ದೇಹ, ಮನಸ್ಸು ಮತ್ತು ಬುದ್ಧಿಯನ್ನು ಎಲ್ಲ ರೀತಿಯ ಕಷಾಯಗಳಿಂದ ರಕ್ಷಿಸುತ್ತದೆ. ನಮ್ಮ ಆಯಸ್ಸನ್ನು ಹೆಚ್ಚಿಸುತ್ತದೆ. ಸಸ್ಯಾಹಾರವನ್ನು ಸೇವಿಸುವುದರಿಂದ ರೋಗ ಪ್ರತಿರೋಧಕ ಶಕ್ತಿ ಹೆಚ್ಚುತ್ತದೆ. ಎಲ್ಲ ರೀತಿಯ ಪ್ರೋಟೀನ್ಗಳು ಮತ್ತು ವಿಟಮಿನ್ಗಳು ಸಸ್ಯಾಹಾರದಿಂದಲೇ ಸಿಗುತ್ತವೆ. ಸಸ್ಯ ಉತ್ಪನ್ನ ಆಹಾರ ಪದಾರ್ಥಗಳಲ್ಲಿ ನಾರಿನ ಅಂಶ ಹೆಚ್ಚಾಗಿರುತ್ತೆ. ಅದು ದೇಹದಲ್ಲಿನ ಕೊಬ್ಬಿನ ಅಂಶವನ್ನು ಹೀರಿಕೊಳ್ಳುತ್ತದೆ. ಸಸ್ಯಾಹಾರಿಗಳು ಯಾವಾಗಲೂ ಕ್ರಿಯಾಶೀಲರು ಮತ್ತು ಸದೃಢರಾಗಿರುತ್ತಾರೆ. ಸಸ್ಯಾಹಾರಿಗಳು ವೈಜ್ಞಾನಿಕವಾಗಿ ಕಡಿಮೆ ಹೃದಯ ಬೇನೆಯಿಂದ ಬಳಲುತ್ತಾರೆ. ಅವರಲ್ಲಿ ರಕ್ತದ ಒತ್ತಡ ಕಡಿಮೆ ಇರುತ್ತದೆ. ಟೈಪ್ 2 ಡಯಾಬಿಟಿಸ್ ಕಡಿಮೆ ಇರುತ್ತದೆ. ಕ್ಯಾನ್ಸರ್ ರೋಗ ಕಡಿಮೆ ಇರುತ್ತದೆ. ಸ್ಥೂಲಕಾಯ ಕಡಿಮೆ ಇರುತ್ತದೆ. ಸಸ್ಯಾಹಾರ ಪದಾರ್ಥಗಳು ಕಡಿಮೆ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಂತೆಯೇ ಜೀವ ಇರುವ ಪ್ರಾಣಿಗಳಲ್ಲಿ ದಯೆ ಮತ್ತು ಸಮತಾ ಭಾವನೆ ಹೊಂದಬೇಕು. ಸಮತೋಲನ, ಪೌಷ್ಟಿಕ, ರುಚಿಕರ ಆಹಾರ ನಮ್ಮದಾಗಬೇಕು. ನಾವು ಅಹಿಂಸಾ ಪರಮೋ ಧರ್ಮವನ್ನು ಬೋಧನೆ ಮಾಡುತ್ತೇವೆ. ಆ ದೃಷ್ಟಿಯಿಂದ ನಾವು ಪ್ರಾಣಿಗಳನ್ನು ಪ್ರೀತಿಸಬೇಕು. ಜೈನ ಧರ್ಮ ಪಂಚಾನುವ್ರತಗಳ ಆಚರಣೆಗೆ ಸಸ್ಯಾಹಾರಿ ಅತ್ಯಂತ ಸಹಕಾರಿ. ವ್ಯಕ್ತಿಯ ಸ್ವಭಾವ ಮತ್ತು ವ್ಯಕ್ತಿತ್ವವನ್ನು ಪ್ರಚುರಪಡಿಸುವ ಬುದ್ಧಿ, ಬಲ, ಸುಖ, ತುಷ್ಟಿ, ಪುಷ್ಟಿ, ಸ್ವರಭಾವ, ಪ್ರಸನ್ನ ಭಾವ, ಶಕ್ತಿ, ಸುಖ, ನೆಮ್ಮದಿ, ಸಂಸ್ಕೃತಿ ಇವೆಲ್ಲವನ್ನು ಕೊಡುವಂಥದ್ದು ಸಸ್ಯಾಹಾರ. ಸಸ್ಯಾಹಾರ ಸೇವಿಸಿ, ಮಾಂಸಾಹಾರ ತ್ಯಜಿಸಿ. ಸಸ್ಯಾಹಾರ ಶ್ರೇಷ್ಠವಾದದ್ದು. ಅದು ಒಂದು ರೀತಿಯ ಸಮ್ಯದೃಷ್ಟಿ, ಪ್ರೀತಿ, ವಿಶ್ವಾಸ, ಕರುಣೆ, ಅನುಕಂಪ, ದಯೆ, ಕ್ಷಮೆ, ಅಹಿಂಸಾ ಗುಣ, ವಿನಯವಂತಿಕೆಯಿಂದ, ಲವಲವಿಕೆಯಿಂದ ಕೂಡಿರುತ್ತದೆ. ಆದ್ದರಿಂದ ನಾವು ಸಸ್ಯಾಹಾರವನ್ನು ಸೇವಿಸಿ ಆರೋಗ್ಯದಿಂದ ಇರೋಣ. ಅಹಿಂಸಾ ಪರಮೋ ಧರ್ಮ ಕಿ ಜೈ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.